ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಪಿತಃ ಗುರುಶ್ಚ Madhvanama ಮೇ ವರದೋಸ್ತು ನಿರಂತರಂ. ವಾಣಿತೆ ಕರಮಣ್ಯಂಬ ಚರಣೋರ್ಯ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಕ ಸಮಾಶ್ರಯೇದ್ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಭೀಮಸೇನ್ ದೇವರ ಮಹಾಮಹಿಮೆಯನ್ನ ಶ್ರೀಪಾದರಾಜರು ಬಹಳ ಸುಂದರವಾಗಿ ತಿಳಿಸ್ತಾ ಇದ್ದಾರೆ. ಯಾವಾಗ ಹನ್ನೆರಡು ವರ್ಷ ವನವಾಸ ಅಂತ ಆಯಿತು, ಆ ಸಂದರ್ಭದಲ್ಲಿ ಕಾಡಿನಲ್ಲಿ ವಾಸವನ್ನ ಮಾಡ್ತಾ ಇದ್ದಾರೆ. ಕಾನನನವ ಪೊಕ್ಕು ಕಿಮ್ಮೀರಾದಿಗಳ ಮುರಿದು ತಾನವರ ಸವರ ಬೇಕೆಂದು ಬ್ಯಾಗ, ಮಾನನಿಧಿ ದ್ರೌಪದಿಯ ಮನದಿಂಗಿತವನರಿತು ಮಾನನಿಧಿಗೆ ಸೌಗಂಧಿಕವನೆ ತಂದ. ಕಾನ ಕಾನನ ಅಂದ್ರೆ ಕಾಡಿನಲ್ಲಿ ಹೊಕ್ಕು ಕಿಮ್ಮೀರಾದಿಗಳ ಮುರಿ ಮುರಿದು, ಮಹಾ ಮಹಾ ದೈತ್ಯರೆಲ್ಲ ಇದ್ರು ಕಾಡಿನಲ್ಲಿ. ಅದರಲ್ಲಿ ಒಬ್ನು ಕಿಮ್ಮೀರ, ಕಿರ್ಮೀರ ಅಂತ ಕರೀತಾರ ಅವನನ್ನ. ಅವನು ಇವನ್ ಯಾರು ಇವನ್ ಕಿರ್ಮೀರ ಅಂತ ಕೇಳಿದ್ರೆ ಬಕಾಸುರನ ತಮ್ಮ, ಮಹಾ ಅಜೇಯ ರುದ್ರದೇವರ ವರದಿಂದ ಮತ್ತನಾಗಿರುವಂಥವನು. ಯಾವಾಗ ಅಣ್ಣನನ್ನ ಕೊಂದ್ರೋ ಭೀಮಸೇನ್ ದೇವರು ಸಿಟ್ಟಿತ್ತು, ಓ ನಮ್ಮ ಅಣ್ಣನ್ ಕೊಂದಿದ್ದಾನಿವನು ಅಂತ ಹೇಳಿ ಹೇಗಾದ್ರೂ ಮಾಡಿ ಅವನನ್ನು ಸಂಹಾರ ಮಾಡಬೇಕು ಭೀಮನನ್ನ ಅಂತ ಹೇಳಿ ದೊಡ್ಡ ವೃಕ್ಷಗಳನ್ನ ಪರ್ವತಗಳನ್ನೇ ಎಸಲಿಕ್ಕೆ ಪ್ರಾರಂಭ ಮಾಡದ. ತಾತ್ಪರ್ಯನಿರ್ಣಯದಲ್ಲಿ ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ಹೇಳ್ತಾರೆ ಬಹಳ ಸುಂದರವಾಗಿ. ಹನುಮಂತ್ ಭೀಮಸೇನ್ ದೇವರು ಇವನನ್ನ ಪಶುವಿನಂತೆ ಯಜ್ಞದಲ್ಲಿ ಸಂಹಾರ ಮಾಡಿ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿದ್ದಾರೆ. ತೀರ್ಥಯಾತ್ರೆಗೆ ಹೊರಟ ಲೋಮಶ ಮುನಿಗಳ ಪ್ರಾರ್ಥನೆಯಂತೆ ಸಕಲ ತೀರ್ಥಗಳನ್ನ ಆಚ್ಛಾದಿಸಿ ಸ್ನಾನ ಅನ್ನೀಕಗಳನ್ನ ಮಾಡಿ ವಿಘ್ನ ಉಂಟು ಮಾಡುವಂತಹ ರುದ್ರ ವರದಿಂದ ಮತ್ತರಾಗಿರುವಂತಹ ಮೂರು ಕೋಟಿ ಅಸುರರನ್ನ ಸಂಹಾರ ಮಾಡಿದ್ದಾರೆ ಭೀಮಸೇನ್ ದೇವರು. ನಾವದಕ್ಕೆ ಮಹಾಭಾರತದಲ್ಲಿ ಯಾರು ಶ್ರೇಷ್ಠ ಅಂತ ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ ನಾವು ಸಾಮಾನ್ಯವಾಗಿ ಎಲ್ಲರೂ ಏನು ಹೇಳ್ತಾರೆ ಉತ್ತರ, ಏ ಅರ್ಜುನ ಬಿಡ್ರಿ ಅಂತಾರೆ. ಆಹಾ, ನಿಜವಾಗ್ಲೂ ವೃಕೋದರ ಅವರು ನಿಜವಾದ ಶ್ರೇಷ್ಠರಾಗಿರುವಂಥವ್ರು. ನೋಡ್ರಿ, ಮೂರು ಕೋಟಿ ಅಸುರರನ್ನ ಸಂಹಾರ ಮಾಡಿದ್ದಾರೆ. ಭೀಮನೊಮ್ಮೆ ಬೇಟೆಗೆ ಹೋಗಿರುವಂತಹ ಸಂದರ್ಭ, ಪಾರ್ವತಿ ವರದಿಂದ ಅವಧ್ಯರಾಗಿರುವಂತಹ ವಿಪ್ರವೇಶದಲ್ಲಿ ಜಟಾಸುರ ಹೊಂದಿದ್ದಾನೆ. ನಕುಲ ಸಹದೇವ ಯುಧಿಷ್ಠಿರ ದ್ರೌಪದಿಯನ್ನ ಅಪಹರಿಸಿ ಓಡ್ತಾ ಇದ್ದಾನೆ.
ಇವನು ವಧಯೋಗ್ಯನಲ್ಲ ಅಂತ ಹೇಳಿ ಸುಮ್ಮನೆ ಬಿಟ್ಟಿದ್ರು. ಯಾವಾಗ ಇವನು ಅವರನ್ನು ಎತ್ಕೊಂಡು ಓಡ ಓಡ್ ಹೋಗ್ತಾ ಇದ್ದಾನೋ ಆ ಸಂದರ್ಭದಲ್ಲಿ ಅವರನ್ನ ಸಂಹಾರ ಮಾಡಿದ್ದಾರೆ. ಅದಕ್ಕೆ ಕಿಮ್ಮೀರಾದಿಗಳ ಅಂತ ಶಬ್ದ ಬಳಸಿದ್ರು ಹಿಂಸೆ ಇವರು ಶ್ರೀಪಾದರಾಜರು. ಅಂದ್ರೆ ಕಿಮ್ಮೀರನೇ ಮೊದಲಾದ ಎಲ್ಲ ಅಸುರರನ್ನ ಸಂಹಾರ ಮಾಡಿದ್ದಾರೆ ಭೀಮಸೇನ್ ದೇವರು. ಆಮೇಲೆ ಆ ದ್ರೌಪದಿ ಮತ್ತು ಭೀಮಸೇನ್ ದೇವರು ಇದ್ದಂತಹ ಸಂದರ್ಭ ಒಂದು ಸಂದರ್ಭ, ಅದು ಬದರಿಯಲ್ಲಿರುವಂತಹ ಸಂದರ್ಭ. ಸರೋವರದಿಂದ ಒಂದು ಹಾವನ್ನ ಗರುಡ ಹಾರಿ ಬಂದು ಎತ್ತಿಕೊಂಡು ಹೋಗಿರುವಂಥದ್ದು, ಗಂಧಮಾದನ ಗಿರಿಯೇ ಅಡುಗಿರುವಂಥದ್ದು. ಭಾರಿ ಅತ್ಯದ್ಭುತವಾದ ಪ್ರದೇಶ ಬದರಿ ಕ್ಷೇತ್ರ. ಪದಪುಷ್ಪಗಳೆಲ್ಲ ಪದ್ಮ ಪುಷ್ಪಗಳೆಲ್ಲ ಇದ್ದಾವೆ. ಗಂಧಮಾದನ ಗಿರಿಯ ಎತ್ತರದ ಶಿಖರದಲ್ಲಿರುವಂತಹ ಸೌಗಂಧಿಕಾ ಪುಷ್ಪ ನನಗೆ ಬೇಕು ಅಂತ ದ್ರೌಪದಿ ಭೀಮಸೇನ್ ದೇವರಿಗೆ ಕೇಳಿದ್ದಾರೆ. ಗದೆಯನ್ನ ಹಿಡಿದು ಭೀಮಸೇನ್ ದೇವರು ಗಂಧಮಾದನ ಪರ್ವತದ ಉತ್ತುಂಗ ಶಿಖರಕ್ಕೆ ಹೋಗಿರುವಂತಹ ಸಂದರ್ಭ. ಸುರರು ಸಿದ್ಧರು ಎಲ್ಲರೂ ಭೀಮನ ಸ್ತೋತ್ರ ಮಾಡ್ತಾ ಇದ್ದಾರೆ. ಅತ್ಯದ್ಭುತವಾದ ರೂಪ, ಭಾರೀ ಸುಂದರ ರೂಪ ಭೀಮಸೇನ್ ದೇವರದು. ಸಿಂಹ ಶಾರ್ದೂಲ ರೂಪಗಳಿಂದ ಎದುರಾದಂತಹ ಅನೇಕ ದೈತ್ಯರು ಆ ರೀತಿ ವೇಷ ಹಾಕೊಂಡ್ ಬರ್ತಿದ್ರಂತೆ. ಅವ್ರನ್ನೆಲ್ಲ ಸಂಹಾರ ಮಾಡಿ ಮುಂದೆ ಹೋಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಆ ಸೌಗಂಧಿಕ ಪುಷ್ಪವನ್ನ ತೆಗೆದುಕೊಂಡು ಬಂದಿದ್ದಾರೆ. ಬಂದಂತಹ ಸಂದರ್ಭದಲ್ಲಿ ಆ ದ್ರೌಪದಿಗೆ ಕೊಡ್ತಾ ಇದ್ದಾರೆ ಆ ಪುಷ್ಪವನ್ನ. ಅದನ್ನೆಲ್ಲ ಇಲ್ಲಿ ವರ್ಣನೆ ಮಾಡ್ತಾರೆ. ಒಂದೇ ಶ್ಲೋಕದಲ್ಲಿ ಎಲ್ಲವೂ ಬರಬೇಕು, ಆ ರೀತಿ ವರ್ಣನೆ ಮಾಡ್ತಾರೆ. ಮಾನನಿಧಿ ದ್ರೌಪದಿಯ ಮನದಿಂಗಿತವನರಿತು ಮಾನಿನಿಗೆ ಸೌಗಂಧಿಕರವನೇ ನಂದ. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡ್ರಿ. ಭೀಮಸೇನ್ ದೇವರು ಗದೆ ಧನಸ್ಸು ಬಾಣ ಹಿಡಿದು ಆ ಸರೋವರಕ್ಕೆ ಹೋಗಿದ್ದಾರೆ. ಹೋದಂತಹ ಸಂದರ್ಭದಲ್ಲಿ ಮಣಿಮಂತನಿಂದ ಕೂಡಿದಂತಹ ಮೂರು ಮಹಾಪದ್ಮ ಸಂಖ್ಯೆಯ ಅನೇಕ ಅಸುರರು ಅಲ್ಲಿದ್ದಾರೆ. ಶಸ್ತ್ರಾಸ್ತ್ರಗಳ ಮಳೆಯನ್ನ ಸುರಿಸ್ತಾ ಇದ್ದಾರೆ. ಅವೆಲ್ಲವನ್ನೂ ತೆಗೆದುಹಾಕಿ ಆ ಭೀಮಸೇನ್ ದೇವರು ಅದನ್ನಿಲ್ಲಿ ಹೇಳ್ತಾರೆ. ಆ ಪುಷ್ಪವನ್ನ ತೆಗೆದುಕೊಂಡು ಬಂದಿರುವಂಥದ್ದು. ಮುಂದೆ ದುರುಳ ಕೀಚಕನು ದ್ರೌಪದಿಯ ಚಲುವಿಕೆಗೆ ಮರುಳಾಗಿ ಕರಕರೆಯ ಮಾಡಲವನ ಗರಡಿ ಮನೆಯೋಳ್ ಬರಸಿ ಸವರಿ ಅವನವನೆಯವರ ಕುರುಪಗಟ್ಟಿದ ಮಲ್ಲ ಕುಲವ ಸವೆದ ಸದೆದ ಅಂತಾರೆ. ಬಹಳ ಸುಂದರವಾಗಿ ನಾರಾಯಣನ ಅನುಗ್ರಹದಿಂದ ಯೋಗ್ಯವಾದ ರೀತಿಯಲ್ಲಿ ವನವಾಸವನ್ನ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಮಾಡುವಂತಹ ಸಂದರ್ಭದಲ್ಲಿ ದಾಸರಾಯರು ಒಂದು ಪದ್ಯದಲ್ಲಿ ಹೇಳ್ತಾರೆ ಬಹಳ ಸುಂದರವಾಗಿ ಭೀಮಸೇನ್ ದೇವರ ಮಹಾಮಹಿಮೆಯನ್ನ.
ಸರ್ವಜೀವೋತ್ತಮನೆ ನಿನ್ನಯ ಮೊರೆಯ ಹೊಕ್ಕೆನು ಮಾರುತಾತ್ಮಜ, ಬರುವ ಭಕ್ತರಿಗೊರವ ಕೊಡುವಂತ ಬಿರುದು ನಿನ್ನದೋ ಭಾರತೀಶ, ಮರೆಯದೆ ಸಲಹೆನ್ನನು. ಹನುಮಂತ ದೇವರಲ್ಲಿ ನಾವು ಕೇಳಬೇಕಂತೆ. ಯಾಕೆ ಇವರೇ ಹನುಮಂತ ದೇವರೇ ಭೀಮಸೇನ್ ದೇವರಾಗಿ ಬಂದಿರುವಂಥದ್ದು. ಬಕ ಹಿಡಿಂಬಕ ಕಿಮ್ಮೀರ ಮಾಗದ ಮುಖ್ಯ ಪ್ರಮುಖರನು, ಸಕಲ ಅನುಜರ ಸಹಿತ ದುರ್ಯೋಧನನ ಪ್ರಾಣವ ಸೆಳೆದುಕೊಂಡೇ. ನಕುಲ ಧರ್ಮಾರ್ಜುನರ ಸಹಿತ ದ್ರೌಪದಿಯ ಸುಖ ಸಂತೋಷ ನೀಡಿದೆ. ಬಹಳ ಸುಂದರವಾಗಿ ದಾಸರಾಯರು ತಿಳಿಸ್ತಾರೆ. ಹೀಗೆ ಆ ಕಿಮ್ಮೀರನನ್ನ ಸಂಹಾರ ಮಾಡಿದ ಮೇಲೆ ಎರಡನೇ ದೈತ್ಯ ಇವನು ಮಹಾನ್ ದುಷ್ಟ, ವನವಾಸದಲ್ಲಿರುವಂತಹ ಸಂದರ್ಭ ವಿರಾಟ ನಗರಕ್ಕೆ ಬಂದಿದ್ದಾರೆ. ಆ ವಿರಾಟ ಉದ್ಯೋಗ ಸಾರವಾನ್ ಅಂತ ಹೇಳಿದ ಹಾಗೆ ಮಹಾಭಾರತದಲ್ಲಿ ವಿರಾಟ ಪರ್ವ ಮತ್ತು ಉದ್ಯೋಗ ಪರ್ವ ಭಾರಿ ಶ್ರೇಷ್ಠವಾಗಿರುವಂಥದ್ದು. ಅದರಲ್ಲಿ ವಿರಾಟ ಪರ್ವದ ಕಥೆಯನ್ನೆಲ್ಲ ಸಂಕ್ಷಿಪ್ತವಾಗಿ ಆ ಶ್ರೀಪಾದರಾಜರು ತಿಳಿಸ್ತಾರೆ. ದುರುಳ ಕೀಚಕ, ಒಬ್ಬೊಬ್ರು ಒಂದೊಂದು ವೇಷ ಹಾಕೊಂಡು ಬಂದಿದ್ದಾರೆ. ಅಜ್ಞಾತವಾಸದಲ್ಲಿರ್ಬೇಕಲ್ಲ. ಧರ್ಮರಾಜ ಯತಿಯ ವೇಷ, ಭೀಮಸೇನ್ ದೇವರು ಸೂದ ಅಂದ್ರೆ ಅಡಿಗೆ ಮಾಡುವರ ವೇಷದಲ್ಲಿ ಬಂದಿದ್ದಾರೆ. ಅರ್ಜುನ ಆ ಬೃಹನ್ನಳೆಯಾಗಿ ಬಂದಿದ್ದಾನೆ. ನಕುಲ ಸಹದೇವರು ಸೂತ ರತಿ ವೇಷವನ್ನ, ಸಹದೇವ ವೈಶ್ಯ ಗೋಪಾಲಕನ ವೇಷವನ್ನ, ದ್ರೌಪದಿ ಗಂಧಲೇಪನಾದಿಗಳನ್ನ ಮಾಡುವಂತಹ ಸೈರಂಧ್ರಿಯ ವೇಷವನ್ನು ಧಾರಣೆ ಮಾಡ್ಕೊಂಡು ಬಂದಿದ್ದಾರೆ. ಗೃಹಸ್ಥರಾದ ಕ್ಷತ್ರಿಯರಿಗೆ ಸಂಬಂಧದ ವಿಶೇಷ ಪ್ರಯೋಜನ ವಿಶೇಷಗಳಿಲ್ಲದೆ ಪರಪಾಕ ಯೋಗ್ಯ ಅಲ್ಲ ಅಂತ ಹೇಳಿ ಭೀಮಸೇನ್ ದೇವರು ವಿಶೇಷವಾಗಿ ಪಾಚಕರಾಗಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಸುಂದರವಾಗಿ ಹೇಳ್ತಾರೆ ಅಂದ್ರೆ, ಅನ್ನ ಇದೆ ಅಲ್ಲ, ಅದು ಬಹಳ ಶುದ್ಧವಾಗಿರಬೇಕು. ಯಾಕೆ ಅಂದ್ರೆ ಜನಕ್ಕೆ ಎಲ್ರಿಗೂ ಗೊತ್ತಿರುವಂತಹ ವಿಷಯವೇ ಇದು. ಗಾಡಿಗೆ ಎಲ್ಲೆಲ್ಲೋ ಪೆಟ್ರೋಲ್ ಹಾಕ್ಸಿದ್ರೆ ಗಾಡಿ ಕೆಟ್ಟ ಹೋಗ್ತದೆ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ, ಇಂಥ ಪ್ರದೇಶದಲ್ಲೇ ಪೆಟ್ರೋಲ್ ಹಾಕಬೇಕು, ಎಲ್ಲ ಕಡೆ ಹಾಕ್ಸೋದಿಲ್ಲ. ಹಾಗೆ ಗಾಡಿ ಎಲ್ಲೋ ಹಾಕ್ಸಿದ್ರೆ ಗಾಡಿ ಕೆಟ್ಟ ಹೋಗ್ತದೆ ಅನ್ನೋ ಜ್ಞಾನದೇ. ಆದರೆ ಅನ್ನ ಎಲ್ಲಿ ಬೇಕಲ್ಲಿ ಉಂಡ್ರೆ ಈ ದೇಹ ಬಾಡಿ ಕೆಟ್ಟ ಹೋಗ್ತದೆ ಅನ್ನೋ ಜ್ಞಾನ ಬಹಳ ಜನಕ್ಕೆ ಗೊತ್ತಿಲ್ಲ. ಹಾಗಾಗಿ ಶುದ್ಧವಾದ ಅನ್ನ ಅದು ನಮಗೆ ಮೋಕ್ಷವನ್ನು ತಂದುಕೊಡ್ತಾ ಇದೆ. ಒಳ್ಳೆಯ ಜ್ಞಾನವನ್ನ ತಂದುಕೊಡುವಂಥದ್ದು ಆ ಶುದ್ಧವಾದ ಅನ್ನ. ಯಾವಾಗ ಇವರು ಪಾಚಕರಾಗಿ ಇದ್ದಾರೋ ಅದನ್ನೆಲ್ಲ ವರ್ಣನೆ ಮಾಡ್ತಾರೆ. ಆ ಭೀಮಸೇನ್ ದೇವರನ್ನು ಕೇಳ್ತಾನವನು ರಾಜ, ಏ ನಮ್ಮಲ್ಲೂ ಬೇಕಾದಷ್ಟು ಜನ ಅಡಿಗೆಯವರು ಇದ್ದಾರೆ, ನಿಮ್ಮನ್ನ ಯಾಕೆ ಸೇರಿಸ್ಕೊಳ್ಬೇಕು? ಅದಕ್ಕೆ ಅವ್ರು ಹೇಳ್ತಾರೆ, ನನ್ನ ಅಡಿಗೆ ಉಂಡ ಅಂದ್ರೆ ಅವನು ಯಾವತ್ತೂ ಅವನಿಗೆ ಬಿಳಿ ಕೂದಲೇ ಆಗೋದಿಲ್ಲ. ಅದನ್ನೆಲ್ಲ ವರ್ಣನೆ ಮಾಡ್ತದೆ ಮಹಾಭಾರತ. ಇರ್ಲಿ, ಆ ಸಂದರ್ಭದಲ್ಲಿ ಯಾವಾಗ ಇಲ್ಲಿ ಬಂದಿದ್ದಾರೋ, ಬಂದಂತಹ ಸಂದರ್ಭದಲ್ಲಿ ಕೀಚಕ ಅವನು ಈ ಸೈರಂಧ್ರಿಯನ್ನ ವಶಪಡಿಸಿಕೊಳ್ಳಬೇಕು ಅಂತ ಹೇಳಿ ದ್ರೌಪದಿಯ ಮೇಲೆ ಕಣ್ಣು ಹಾಕ್ತಾನೆ. ಆ ಸಂದರ್ಭದಲ್ಲಿ ನಾಟ್ಯಶಾಲೆಗೆ, ಕಲಾಶಾಲೆಗೆ ಅವನನ್ನ ಕರ್ಕೊಂಬಂದು ಪ್ರೀತಿಯಿಂದ, ನೋಡೋರಿಗೆ ಏನನ್ಸ್ಬೇಕು, ಪ್ರೀತಿಯಿಂದ ಕರೆದಾರೆ ಅಂತ ಅನ್ಕೊಳ್ಬೇಕು. ನರ್ತನ ಗ್ರಹಕ್ಕೆ ಭೀಮಸೇನನ ಸಲಹೆ ದ್ರೌಪದಿಗೆ ಹೇಳ್ತಾರೆ. ದ್ರೌಪದಿ ಗಂಡನ ಮುಂದೆ ಬಂದು ಹೇಳ್ತಾರೆ, ಹೀಗೆ ಕಾಟ ಕೊಡ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಭೀಮಸೇನ್ ದೇವರು ಹೇಳ್ತಾರೆ, ಅವನ ನಾಟ್ಯಶಾಲೆಗೆ ಕರ್ಕೊಂಬಾ. ಆಯ್ತು, ಕರ್ಕೊಂಬರ್ತಾರೆ. ಕರ್ಕೊಂಬಂದಂತಹ ಸಂದರ್ಭದಲ್ಲಿ ಖುದ್ದಾಗಿ ಭಾಮಿನಿಯ ವೇಷವನ್ನ ಧಾರಣೆ ಮಾಡಿ, ಏನ್ ಸುಂದರ ಅಂತ ಅನ್ಕೊಳ್ಬೇಕು, ಆ ರೀತಿ ವೇಷವನ್ನು ಧಾರಣೆ ಮಾಡಿ ಭೀಮಸೇನ್ ದೇವರು ದ್ರೌಪದಿಯ ಜಾಗದಲ್ಲಿ ಹೋಗಿ ಕೂತಿದ್ದಾರೆ. ಕೀಚಕ ಬಂದಿದ್ದಾನೆ. ಸಂತೋಷನೋ ಸಂತೋಷ ಅವನಿಗೆ ಪಾಪ. ಆ ಸಂದರ್ಭದಲ್ಲಿ ಏನ್ ಮಾಡಬೇಕು ಅಂತ ತೋಚ್ತಾ ಇಲ್ಲ. ಅವನನ್ನ ಕುಟ್ಟಿ ಪುಡಿ ಮಾಡಿ ಹಾಕಿದ್ದಾರೆ. ಹೇಗೆ ಕುಡ್ದ ಕುಟ್ಟಿ ಪುಡಿ ಮಾಡಿ ಹಾಕಿದ್ದಾರೆ, ಗುದ್ದಿದ್ದಾರೆ ಅಂದ್ರೆ ತಲೆ ಈ ಕೆಳಗಡೆ ಭಾಗದಲ್ಲಿ ಹೋಗಿ ಸೇರಬೇಕು, ಕೈಕಾಲುಗಳು ಅದರೊಳಗೆ ಸೇರ್ಕೊಳ್ಬೇಕು, ಮಾಂಸದ ಮುದ್ದೆ ಆಗ್ಬಿಟ್ಟಿದ್ದಾನೆ ಕೀಚಕ. ಬೆಳಗ್ಗೆ ಆಗೋದ್ರೊಳಗೆ ಊರು ತುಂಬಾ ಸುದ್ದಿ, ಏ ಕೀಚಕ ಸತ್ತೋಗಿದ್ದಾನಂತೆ. ಅದನ್ನಿಲ್ಲಿ ಹೇಳ್ತಾರೆ. ಸೈರಂಧ್ರಿಯ ಸುದೇಷ್ಣೆಯ ಗ್ರಹಕ್ಕೆ ತೆರಳಿದ್ದಾಳೆ. ಎಲ್ಲರಿಗೂ ಆಶ್ಚರ್ಯವೋ ಆಶ್ಚರ್ಯ. ಯಾಕೆ ಅಂದ್ರೆ ಮಲ್ಲ ಯುದ್ಧದಲ್ಲಿ ಭಾರಿ ನಿಷ್ಣಾತ ಅವನು ಕೀಚಕ. ಏನಪ್ಪಾ ಇಂಥವನು ಸತ್ತು ಹೋಗಿದ್ದಾನೆ ಅಂದ್ರೆ ಏನರ್ಥ, ಇವನನ್ನ ಯಾರು ಸಾಯಿಸಿದ್ರು ಅಂತ ಎಲ್ಲ ಹೇಳಿ ವೈರಿ ಮುಂದೆ ಹೇಳ್ತಾರೆ. ಅದನ್ನೆಲ್ಲ ವೈರಿ ದುಶ್ಯಾಸನನ ತೊಡೆಯ ಮೇಲೆ ಎಡಗಿ ವೀರ ನರಹರಿಯ ಲೀಲೆಯ ತೋರಿದ ಕೌರವರ ಬಲ ಸವರಿ ವೈರಿಗಳ ನೆಗ್ಗೊತ್ತಿ ಓರಂತೆ ಕೌರವರ ಮುರಿತು ಮೆರೆದ. ಯಾವಾಗ ಕೀಚಕ ಸತ್ತಿದ್ದಾನೋ ಎಲ್ರಿಗೂ ಆಶ್ಚರ್ಯ. ಯಾಕೆ ಅಂದ್ರೆ ಯೋಚನೆ ಮಾಡ್ತಾರೆ. ದುರ್ಯೋಧನ ಹೇಳ್ಕೊಂತಾನೆ ಒಂದ್ ಕಡೆ, ಒಂದ್ಸಾರಿ ಮಹಾಭಾರತದಲ್ಲಿ ಬರ್ತದೆ, ಅಲ್ಲ ಕೀಚಕನನ್ನ ಸಂಹಾರ ಮಾಡಬೇಕು ಅಂದ್ರೆ ಬೇರೆ ಯಾರಿಗೂ ಸಾಧ್ಯ ಇಲ್ಲ. ಬಲರಾಮ ಸಾಯಿಸಬೇಕು, ಅವನು ಯಾತ್ರೆಗೆ ಹೋಗ್ಬಿಟ್ಟಿದ್ದಾನೆ, ಅವನಿಲ್ಲೇ ಇಲ್ಲ, ಅವನಂತೂ ಸಾಯಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ನಾನು ಇಲ್ಲೇ ಇದ್ದೇನೆ. ಇನ್ನು ಮೂರನೇದವನು ಯಾರೋ ಇವನೇ ಮದ್ರಾಜ ಶಲ್ಯ. ಅದನ್ನೆಲ್ಲ ವರ್ಣನೆ ಮಾಡ್ತಾರೆ. ಹಿಂಗೆಲ್ಲ ಚಿಂತನೆ ಮಾಡಿ ಮಾಡಿ ಕೊನೆಗುಳಿದವರು ಯಾರು? ಭೀಮ ಮಾತ್ರ. ಅಂದಮೇಲೆ ಭೀಮನೇ ಸಾಯಿಸಿದ್ದಾನೆ ಅಂತ ತೀರ್ಮಾನ ಮಾಡ್ಕೊಂತಾರೆ. ಅದನ್ನ ಮುಂದಿನ ಪದ್ಯದಲ್ಲಿ ಹೇಳ್ತಾರೆ. ಗಂಧರ್ವರ ಭಯದಿಂದ ಸುದೇಷ್ಣೆ ಮುಂದೆ ಹೇಳ್ತಾರೆ ಅದನ್ನೆಲ್ಲ.
ಅಜ್ಞಾತವಾಸವನ್ನ ಒಂದು ವರ್ಷವನ್ನ ಕಳೆದಿದ್ದಾರೆ ವಿರಾಟ್ ನಗರದಲ್ಲಿ. ಕೌರವರ ಸೇನೆಯನ್ನ ಹೊಡೆದುಳಿಸುತ್ತಾ ಆ ಭೀಮಸೇನ್ ದೇವರು ದುಶ್ಯಾಸನನ ಮೇಲೆ ಎರಗಿದ್ದಾರೆ. ಸಿಂಹ ಮೃಗದ ಮೇಲೆ ಹೇಗೆ ಹಾರಿ ಎಲ್ಲ ಸಂಹಾರ ಮಾಡ್ತದೋ ಹಾಗೆ ದುಶ್ಯಾಸನನ ಮೇಲೆ ಎರಗಿ ಗದಾಪ್ರಹಾರವನ್ನ ಮಾಡಿ ಅವನ ಎದೆಯನ್ನ ಸೀಳಿ ಹಾಕಿದ್ದಾರೆ. ಅವನ ಹೊಟ್ಟೆಯ ಮೇಲೆ ಕುಳಿತು ದುರುದುರು ಕೋಪದಿಂದ, ನೋಡೋರಿಗೆ ಹಂಗನಿಸ್ಬೇಕು ಭಯಂಕರವಾಗಿ, ಆ ರೀತಿಯಾಗಿ ಆ ದುಶ್ಯಾಸನನ ಹೊಟ್ಟೆಯ ಹೊಟ್ಟೆಯನ್ನ ಬಗೆದು ವೀರ ನರಹರಿಯ ಲೀಲೆಯ ತೋರಿದ. ಹೇಳಿದ್ರಲ್ಲ, ನಾನು ಇವನನ್ನು ಸಂಹಾರ ಮಾಡಿ ತೋರಿಸ್ತೀನಿ ಅಂತ, ಆ ರೀತಿಯಾಗಿ ಸಂಹಾರ ಮಾಡಿದ್ದಾರೆ. ಇದರಲ್ಲಿ ಇನ್ನೂ ಒಂದು ತಾತ್ಪರ್ಯ ಇದೆ. ಈ ಸಂದರ್ಭದಲ್ಲೇ ಮನ್ಯು ಸೂಕ್ತವನ್ನ ಭೀಮಸೇನ್ ದೇವರು ಹೇಳಿರುವಂಥದ್ದು. ನರಸಿಂಹದೇವರ ಮೇಲೆ ವಿಶೇಷವಾದ ಭಕ್ತಿಯಿಂದ ಆ ಮನ್ಯು ಸೂಕ್ತವನ್ನ ಕಂಡಿರುವಂಥದ್ದು. ಮನ್ಯು ಸೂಕ್ತವನ್ನ ಹೇಳ್ತಾ ಆ ವೀರ ನರಹರಿಗೆ ಈ ಯುದ್ಧವನ್ನುವಂತಹ ಯಜ್ಞದಲ್ಲಿ ಸೋಮರಸದಂತೆ ಆ ದುಶ್ಯಾಸನನ ರಕ್ತವನ್ನು ಸಮರ್ಪಿಸಿ ಆ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿದ್ದಾರೆ. ಮುಂದೆ ಮುಂದೆ ಹೇಳ್ತಾರೆ, ಪಾಂಡವರು ಭೀಮಸೇನ್ ದೇವರ ಒಂದು ವಿಶೇಷವಾದ ಕೌರವರ ಆರು ಅಕ್ಷೋಣಿ ಸೈನ್ಯವನ್ನ ಕೊಂದು ಹಾಕಿದ್ದಾರೆ. ಅರ್ಜುನ ಐದು ಅಕ್ಷೋಣಿ ಸೈನ್ಯ ಕೊಂದು ಹಾಕಿದ್ದಾನೆ. ಒಟ್ಟು ಹನ್ನೊಂದು ಅಕ್ಷೋಣಿ ಸೈನ್ಯಗಳಲ್ಲಿ ಹೆಚ್ಚು ಸಂಹಾರ ಮಾಡಿರುವಂಥದ್ದೇ ಭೀಮಸೇನ್ ದೇವರು. ಎಲ್ಲರನ್ನ ಸದೆ ಬಡೀತಾ ಕೊನೆಗೆ ದುರ್ಯೋಧನ ದ್ವೈಪಾಯನ ಸರೋವರದಲ್ಲಿ ಅಳ್ಕೊಂಡ್ ಕುಳ್ಕೊಂತಾನೆ, ಅಡಿಗೆ ಕುಳ್ ಕುಳಿತುಕೊಂಡ್ಬಿಡ್ತಾನೆ, ಯಾರಿಗೂ ಗೊತ್ತಾಗೋದಿಲ್ಲ ಅಂತ ಹೇಳಿ. ಜಲಸ್ತಂಭನ ವಿದ್ಯೆ ಬಲ್ಲಂಥವನು ಅವನು. ಮಂತ್ರಗಳನ್ನ ಎಲ್ರೂ ಜಪ ಮಾಡ್ತಾರೆ, ಇವನ್ ಹಂಗಲ್ಲ. ಇವನೇನಪ್ಪಾ ಅಂದ್ರೆ ಕೆಟ್ಟದನ್ನ ಮಾಡ್ಲಿಕ್ಕೋಸ್ಕರವಾಗಿ ಮಂತ್ರ ಜಪ. ಅದರಲ್ಲೂ ದುರ್ವಾಸರಿಂದ ಅನೇಕ ಮಂತ್ರಗಳನ್ನು ಉಪದೇಶ ಮಾಡ್ಕೊಂಡಿದ್ದ. ನೋಡ್ರಿ, ದುರ್ಯೋಧನ ಜಪ ಮಾಡ್ತಾ ಇದ್ದಾನೆ, ನಮ್ಮೋರ್ ಜಪ ಬಿಟ್ಟು ಕೂತ್ಕೊಂಡಿದ್ದಾರೆ. ನಾವೆಲ್ಲ ಬಿಟ್ಬಿಟ್ಟಿದ್ದೀವಿ, ಜಪ ಗೀಪ ನಮ್ಗೆಲ್ಲ ಗೊತ್ತಿಲ್ಲ ಬಿಡ್ರಿ ಅಂತೀವಿ ನಾವು. ದುರ್ಯೋಧನ ಜಪ ಮಾಡ್ತಿದ್ದಂತೆ ಹೇಳ್ತದೆ ಶಾಸ್ತ್ರ. ದುರ್ಯೋಧನ ದುರ್ವಾಸರಿಂದ ಉಪದೇಶವನ್ನು ಪಡ್ಕೊಂಡಿದ್ದ. ಅವು ಎಂಥವು ಅಂದ್ರೆ ಸತ್ತವರನ್ನ ಬದುಕಿಸುವಂತಹ ಮಂತ್ರಗಳು. ಆ ಮಂತ್ರಗಳನ್ನ ನೀರಿನಲ್ಲಿ ಕುಳಿತು ಏಳು ದಿನಗಳ ಕಾಲ ಜಪಿಸ್ತಾ ಇದ್ರೆ ಸತ್ತ ಕೌರವರೆಲ್ಲ ಸೇನೆ ಪುನಃ ಬದುಕ್ತಿತ್ತಂತೆ. ಎಂತ ದುಷ್ಟ ಇರ್ಬೇಕ್ರಿ ಅವನು ದುರ್ಯೋಧನ. ಅವರೆಲ್ಲ ಅವಧ್ಯರಾಗಿ ಬಿಡ್ತಾ ಇದ್ರು. ದುರ್ಯೋಧನನ ವಿದ್ಯಾಬಲವನ್ನ ತಿಳಿದಿದ್ದಂತಹ ಪಾಂಡವರು ಕೂಡಲೇ ಆ ದುರ್ಯೋಧನನ್ನ ಹುಡುಕ್ತಾ ಅವನಿರೋ ತಾಣಕ್ಕೆ ಬಂದಿದ್ದಾರೆ. ಸರೋವರದಿಂದ ದುರ್ಯೋಧನ ಅದೇ ಸಮಯದಲ್ಲಿ ಅಶ್ವತ್ಥಾಮ, ಕೃಪಾಚಾರ್ಯರು, ಕೃತವರ್ಮ ಎಲ್ಲರನ್ನು ವಿಚಾರಿಸಿದ್ದಾರೆ. ಭೀಮಸೇನ್ ದೇವರು ಬರೋದನ್ನು ನೋಡ್ತಾ ಇದ್ರು. ಯಾವಾಗ ಭೀಮಸೇನ್ ದೇವರು ಬಂದ್ರೋ ಧರ್ಮಜರಾಜ ಮಾತಾಡ್ತಾನಂತೆ, ಅಲ್ಲ ನಾನು ತಪಸ್ಸಿಗೆಂದು ಕಾಡಿಗೆ ಹೋಗ್ತೇನೆ, ಎಲ್ಲಾ ಪೃಥ್ವಿಯನ್ನ ನೀನೇ ಆಳಕು. ಆಗ ಧರ್ಮರಾಜ ಹೇಳ್ತಾನೆ, ಸಂಧಿಗೆಂದು ಕೃಷ್ಣ ಬಂದಂತ ಸಂದರ್ಭದಲ್ಲಿ ಸೂಜಿ ಮೊನೆಯಷ್ಟು ನಾನು ಜಾಗ ಕೊಡೋದಿಲ್ಲ, ವಿನಾ ಯುದ್ಧೇನ ಕೇಶವ ಅಂತ ಮಾತಾಡ್ದವ್ ನೀನೇ ಅಲ್ಲಪ್ಪ ದುರ್ಯೋಧನ, ಈಗ ಭಯ ಬಂದ್ಬಿಡ್ತಾ ಅಂತ ಹೇಳಿ ಕಟುವಾಗಿ ಯಾವಾಗ ಮಾತಾಡ್ತಾನೋ, ಹೆದರಿಕೊಂಡು ನೀರಿನಲ್ಲಿ ಅಡ್ಕೊಂಡಿದ್ದೀಯಾ ಅಂತ ಯಾವಾಗ ಕಟುವಾಗಿ ಮಾತಾಡ್ತಾನೋ, ಕೊಂಕು ಮಾತಿನಿಂದ ಸಿಟ್ಟುಗೊಂಡು ಕೋಪಗೊಂಡಂತಹ ದುರ್ಯೋಧನ ಜಲಸ್ತಂಭನವನ್ನ ಬಿಟ್ಟು ಮೇಲೆದ್ದು ಬರ್ತಾ ಇದ್ದಾನೆ. ಕಿರೀಟ ಧರಿಸದ ಕವಚ ತೊಡದ ಏಕಾಕಿ ನಾನು, ನೀವೆಲ್ಲ ಅಸ್ತ್ರಶಸ್ತ್ರಗಳನ್ನು ಧಾರಣೆ ಮಾಡಿದಂಥವ್ರು, ನಾ ಹೆಂಗ್ ಯುದ್ಧ ಮಾಡ್ಲಿ ನಿಮ್ ಜೊತೆಗೆ ಅಂತ ಇಷ್ಟೆಲ್ಲ ಮಾತಾಡ್ತಾನೆ. ಇಬ್ಬರಿಗೂ ವಾದ ವಿವಾದ ಆಗ್ತದೆ. ಆಮೇಲೆ ಯುದ್ಧ ಮಾಡ್ತಾರೆ. ದುರ್ಯೋಧನನಿಗೂ ಧರ್ಮರಾಜನಿಗೂ ವಾದ ಆದ ಮೇಲೆ ಇಬ್ಬರಿಗೂ ಯುದ್ಧ ಆಗತ್ತೆ. ಭೀಮಸೇನ್ ದೇವರು ದುರ್ಯೋಧನನನ್ನ ಸಂಹಾರ ಮಾಡಿ ತೊಡೆ ಮುರಿದು ಅವನು ಬಿದ್ದು ವೇದನೆ ಅನುಭವಿಸ್ತಾ ಇರ್ತಾನೆ. ದುರ್ಯೋಧನನ ಕುರಿತು ಭೀಮಸೇನ್ ದೇವರು ಹೇಳ್ತಾರೆ, ದುಷ್ಟ ದುರ್ಯೋಧನ, ಅಂದು ಜೂಜಾಟದಲ್ಲಿ ಹೇಳಿದ್ದಿ ನೀನು, ಶ್ರೀಕೃಷ್ಣನನ್ನೇ ಪಣವಾಗಿಡು ಎಂದೆಯಲ್ಲ, ಇದೋ ನನ್ನ ಪ್ರತಿಜ್ಞೆ, ನಾನೇನು ಮಾಡಿದ್ದೇನೋ ಅದನ್ನ ಮಾಡಿ ತೋರಿಸ್ತಾ ಇದ್ದೇನೆ. ಅವನ ತಲೆಯನ್ನ ಒಂದ್ಸಾರಿ ಜಾಡಿಸಿ ಒದಿತಾರೆ. ಆ ದುರ್ಯೋಧನನ ತಲೆಯನ್ನ ಬಿದ್ದು ಉರುಳಿ ಉರುಳಿ ಹೋಗ್ತದೆ ತಲೆ. ವೃಷಭಮ್ಮ ಸಮಾನಾನಾಮ್ ಅಂತ ಮಂತ್ರ ಇದೆ, ಋಗ್ವೇದದಲ್ಲಿ ಬರುವಂತಹ ಮಂತ್ರ. ಆ ಸೂಕ್ತವನ್ನ ಹೇಳಿ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ ದುರ್ಯೋಧನನ ಸಮರ್ಪಣೆ. ಆ ಪಾಪ, ಆ ಪಾಪಿಷ್ಟನನ್ನ ಸಂಹಾರ ಮಾಡಿ ಲೋಕಕ್ಕೆ ಶಾಂತಿಯನ್ನ ಸಮಾಧಾನವನ್ನ ತಂದುಕೊಟ್ಟಿದ್ದಾರೆ. ದುರ್ಯೋಧನ ಬೇರೆ ಯಾರೋ ಅಲ್ಲ, ಈ ಕಲಿಯುಗದ ದೇವತೆ. ಆ ದುರ್ಯೋಧನನ್ನ ಸಂಹಾರ ಮಾಡಿ ಅದರ ಪುಣ್ಯವನ್ನ ಕೃಷ್ಣ ಪರಮಾತ್ಮನಿಗೆ ಸಮರ್ಪಣೆಯನ್ನ ಮಾಡಿದ್ದಾರೆ. ಧರ್ಮದ ದೇವತೆ ಅದು ನಿಯತೋಯ ದೃಗೋದರಃ. ಆ ಹನುಮಂತ ದೇವರು, ಭೀಮಸೇನ್ ದೇವರು ಅದನ್ನು ಮಾಡಿ ತೋರಿಸಿದ್ದಾರೆ. ಅಂದ್ರೆ ದುಷ್ಟರಾಗಿರುವಂತಹವರನ್ನ ಯಾರನ್ನೂ ನಾ ಬಿಡೋದಿಲ್ಲ ಅಂತಾರೆ ಭೀಮಸೇನ್ ದೇವರು. ಧರ್ಮ ಮಾಡಿದ್ರೆ ನೀವು ಬದುಕ್ತೀರಿ, ದುಷ್ಟನ ಮಾಡಿದ್ರೆ, ಭಗವಂತನ ವಿರುದ್ಧವಾದ ಕೆಲಸ ನೀವು ಮಾಡಿದ್ರೆ ನಿಮ್ಮನ್ನ ಯಾರನ್ನೂ ಉಳಿಸೋದಿಲ್ಲ ಅಂದ ಅನ್ಲಿಕ್ಕೆ ಈ ದುರ್ಯೋಧನನ ಸಂಹಾರ ಮಾಡಿದ್ದೇ ಒಳ್ಳೆಯ ಸಾಕ್ಷಿಯಾಗಿರುವಂಥದ್ದು. ಇನ್ನೂ ಸುಮಾರು ಪದ್ಯಗಳಿದೆ, ಅದನ್ನು ನಾಳೆ ದಿವಸ ಕಲೀಲಿಕ್ಕೆ ಪ್ರಯತ್ನವನ್ನ ಮಾಡೋಣ.